Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನಿಮ್ಮೆಲ್ಲರ ಮನೆಯಲ್ಲೂ ಕೂಡ ಉಪಯೋಗವಾಗುವಂತಹ ಟಿಪ್ಸನ್ನು ತೊಗೊಬಂದಿದ್ದೀನಿ. ಏನಪ್ಪ ಅಂದರೆ ನೋಡಿ, ಈಗಂತೂ ಸ್ಕೂಲ್ಗಳೆಲ್ಲ ಸ್ಟಾರ್ಟ್ ಆಗಿ ಹೋಯಿತು. ಮಕ್ಕಳು ಏನು ಮಾಡ್ತಾರೆ, ಸ್ಕೂಲಿಗೆ ಹೋದವಾಗ ಮಿಸ್ಸಾಗಿ, ಬೇಕಂತ ಅಲ್ಲ, ಮಿಸ್ಸಾಗಿ ಬಟ್ಟೆಗಳ ಮೇಲೆ ಈ ರೀತಿ ಪೆನ್ನಿನ ಮಾರ್ಕು ಏನಾದರೂ ಬರ್ಕೊಂಡು ಬಂದಿದ್ದರೆ, ಸೊ ಆ ಪೆನ್ನಿನ ಮಾರ್ಕ್ಗಳನ್ನು ಹೇಗೆ ಈಸಿಯಾಗಿ ನಾವು ಹೋಗ್ಲಾಡಿಸ್ಬೋದು ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವೈಟ್ ಯೂನಿಫಾರಮ್ ಮೇಲೆ ಅಥವಾ ವೈಟ್ ಬಟ್ಟೆಗಳ ಮೇಲೆ ಈ ಪೆನ್ನಿನ ಮಾರ್ಕ್ಗಳಿದ್ದರೆ ಈಸಿಯಾಗಿ ನಾವು ಅದನ್ನು ಹೋಗ್ಲಾಡಿಸ್ಬಹುದು. ಅದಕ್ಕೆ ಹೆಚ್ಚಿಗೆ ಶ್ರಮ ಪಡಬೇಕಾಗೇ ಇಲ್ಲ. ನೀವು ಸೋಪ್ ಹಚ್ಚೋದು ಬೇಡ ಅಥವಾ ಬ್ರಷ್ ಹಾಕಿ ಉಜ್ಜಿ ಉಜ್ಜಿ ನಿಮ್ಮ ಕೈ ನೋವಿಸ್ಕೊಳ್ಳೋದು ಬೇಡ. ಈಗ ನಾನು ತಿಳಿಸ್ಕೊಡ್ತಿರೋ ಈ ಟಿಪ್ಸನ್ನು ನೀವೇನಾದರೂ ಅನುಸರಿಸಿದರೆ ಫಟಾಫಟ್ ಅಂತ ಚಿಟಿಕೆ ಹೊಡೆಯುವಷ್ಟರಲ್ಲಿ ಈ ಪೆನ್ನಿನ ಮಾರ್ಕನ್ನು ನಾವು ಹೋಗ್ಲಾಡಿಸ್ಬಹುದು. ನೋಡಿ, ಅದಕ್ಕಾಗಿ ಬೇಕಾಗಿರೋದು ಸ್ವಲ್ಪವೇ ಸ್ವಲ್ಪ ಕಾಟನ್ನು, ಹಾಗೆಯೇ ಸ್ವಲ್ಪ ಡೆಟಾಲು. ಇಷ್ಟು ಇದ್ದರೆ ಸಾಕು, ಡೆಟಾಲ್ ಒಂದೇ ಒಂದು ಇದ್ದರೆ ಸಾಕು, ಫಟಾಫಟ್ ಅಂತ ಹೇಳಿ ಈ ಪೆನ್ನಿನ ಕಲೆಗಳನ್ನು ಹೋಗಲಾಡಿಸ್ಬಿಡಬಹುದು. ನೋಡಿ, ಸ್ವಲ್ಪನೇ ಸ್ವಲ್ಪ ನೀವು ಈ ಕಾಟನ್ಗೆ ಡೆಟಾಲನ್ನು ಹಾಕ್ಕೊಂಡ್ಬಿಡಿ. ನಂತರ ಈ ಕಾಟನನ್ನು ತೊಗೊಂಡ್ಬಿಟ್ಟು ಅದೇನು ಪೆನ್ನಿನ ಮಾರ್ಕ್ ಆಗಿತ್ತಲ್ಲ ಅಲ್ಲಿ ನೀವು ಜಸ್ಟ್ ಶ್ರಮ ಹಾಕೋದು ಬೇಡ, ಜಸ್ಟ್ ಸಿಂಪಲಾಗಿ ಹೀಗೆ ಉಜ್ಜಿದ್ರೂ ಆಯಿತು, ಪೆನ್ನಿನ ಕಲೆಗಳೆಲ್ಲ ಪೂರ್ತಿಯಾಗಿ ಹೋಗ್ಬಿಡುತ್ತೆ. ನಿಮಗೆ ಈ ವಿಡಿಯೋ ನೋಡ್ತಿದ್ರೇ ಗೊತ್ತಾಗ್ತಿರ್ಬೋದು ನೋಡಿ ಎಷ್ಟು ಈಸಿಯಾಗಿ ಹೋಯಿತು ಅಂತ ಹೇಳಿ. ಎಲ್ಲ ಪೂರ್ತಿಯಾಗಿ ಆ ಪೆನ್ನಿನ ಇಂಕ್ ಇರುತ್ತಲ್ಲ ಅದೆಲ್ಲವೂ ಕೂಡ ನಿಮಗೆ ಈಗ ಕಾಟನಲ್ಲಿ ಕಾಣಿಸ್ತಿರ್ಬೋದು. ನೋಡಿ ಎಷ್ಟು ಈಸಿಯಾಗಿ ಹೋಯಿತು ಅಂತ ಹೇಳಿ. ಇನ್ನು ಸ್ಕೂಲಿಂದ ಬರುವಾಗ ನೀನು ಪೆನ್ನಿಂದ ಕಲೆ ಮಾಡ್ಕೊಂಡು ಬಂದಿದೀಯಾ, ನೀ ಪೆನ್ನಿನ ಮಾರ್ಕನ್ನು ಇಲ್ಲಿ ಯೂನಿಫಾರಮ್ ಮೇಲೆ ಮಾಡ್ಕೊಂಡು ಬಂದಿದೀಯಾ ಅಂತ ಮಕ್ಕಳಿಗೆ ಬೈಯೋದನ್ನು ನಿಲ್ಲಿಸ್ಬಿಡಿ. ನೋಡಿ, ನಾನು ಹೇಳ್ತಿರೋ ಈ ಟಿಪ್ಸನ್ನು ಫಾಲೋ ಮಾಡಿದರೆ ತಕ್ಷಣವೇ ನಿಮ್ಮ ಪೆನ್ನಿನ ಮಾರ್ಕೆಲ್ಲ ನೋಡಿ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಈಸಿಯಾಗಿ ಹೋಯಿತು ಅಂತ ಹೇಳಿ. ಈಗ ನೀವೇನು ಮಾಡಬೇಕು ನೋಡಿ, ಈಗ ಈ ರೀತಿ ಹೋಗಿ ಆದಮೇಲೆ ಇದೆಲ್ಲ ಪೂರ್ತಿಯಾಗಿ ಕಲೆ ಹೋಯ್ತಲ್ವ, ಈಗ ನಾವೇನು ಮಾಡಬೇಕು, ಇದಿಷ್ಟನ್ನೇ ತೊಗೊಂಡ್ಬಿಟ್ಟು ಸ್ವಲ್ಪವೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಉಜ್ಜಿದ್ರೆ ಆಯಿತು, ನೀಟಾಗಿ ಪೆನ್ನಿನ ಕಲೆ ಎಲ್ಲ ಹೋಗ್ಬಿಡುತ್ತೆ. ನೋಡಿ, ಈಗ ಆಲ್ರೆಡಿ ಜಸ್ಟ್ ನಾವು ಉಜ್ಜಿದ ತಕ್ಷಣವೇ ಆಲ್ರೆಡಿ ಹೋಗಿದೆ. ಆದರೂ ಕೂಡ ಸ್ವಲ್ಪ ನೀರು ಹಾಕಿ ನಂತರ ನೀವು ಹೀಗೆ ಉಜ್ಜಿದ್ರೆ ಆಯಿತು. ಎಲ್ಲಿ ಪೆನ್ನಿನ ಕಲೆ ಆಗಿತ್ತು ಅಂತ ಕೂಡ ನಿಮಗೆ ಗೊತ್ತು ಕೂಡ ಆಗೋದಿಲ್ಲ. ಅಷ್ಟು ನೀಟಾಗಿ ಕ್ಲೀನಾಗಿ ಅದು ಕಲೆ ಎಲ್ಲ ಹೋಗ್ಬಿಡುತ್ತೆ. ಇನ್ಯಾಕೆ ತಡ, ಈ ರೀತಿ ಏನಾದರೂ ನಿಮ್ಮನೆಯಲ್ಲಿ ಪೆನ್ನಿನ ಕಲೆಗಳು ಆಗಿದ್ದರೆ ಈಸಿಯಾಗಿ ನೀವು ಈ ರೀತಿ ರಿಮೂವ್ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಬೈಲಿಕ್ಕೆ ಹೋಗಲೇಬೇಡಿ. ನೋಡಿ, ಇನ್ನೊಮ್ಮೆ ಬೇಕಾದರೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಒಂದು ಬಟ್ಟೆನ ನಾನು ತೊಗೊಂಡ್ಬಿಟ್ಟು ಅದಕ್ಕೆ ಬರೆದು ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಪೆನ್ನಿಂದ ಈಗ ನಾನು ಒಂದು ಗೆರೆನ ಹಾಕಿದ್ದೀನಿ. ನಂತರ ನೀವೇನು ಮಾಡಬೇಕು, ಕಾಟನ್ಗೆ ಸ್ವಲ್ಪವೇ ಸ್ವಲ್ಪ ಈ ಡೆಟಾಲನ್ನು ಹಚ್ಕೊಂಡ್ಬಿಟ್ಟು ನೀವು ಆ ಪೆನ್ನಿನ ಕಲೆ ಎಲ್ಲಾಗಿತ್ತಲ್ಲ, ಆ ಮಾರ್ಕ್ ಎಲ್ಲಾಗಿದೆಯಲ್ಲ ಅಲ್ಲಿ ನೀವು ಈ ರೀತಿ ಸ್ವಲ್ಪ ಅದನ್ನು ಡೆಟಾಲನ್ನು ಹಚ್ಚಿಬಿಟ್ಟು ಹೀಗೆ ನೀವು ಎರಡು ಸತಿ ಹಿಂಗೆ ಉಜ್ಜಿದ್ರೆ ಆಯಿತು, ತುಂಬ ನೀಟಾಗಿ ಎಲ್ಲ ಹೋಗ್ಬಿಡುತ್ತೆ.
ಅಕಸ್ಮಾತ್ ನಿಮ್ಮನೇಲಿ ಡೆಟಾಲ್ ಇಲ್ಲ ಅಂದರೆ ಯೋಚನೆ ಮಾಡಬೇಕಾಗಿಲ್ಲ, ಸ್ಯಾನಿಟೈಸರ್ ಇದೆಯಂದರೆ ಅದನ್ನು ಕೂಡ ನೀವು ಟ್ರೈ ಮಾಡಬಹುದು. ಟ್ರೈ ಮಾಡಿಬಿಟ್ಟು ನನಗೆ ರಿಸಲ್ಟ್ ಹೇಳೋದನ್ನು ಮರಿಬೇಡಿ. ಹಾಗೆಯೇ ಈ ಡೆಟಾಲಿಂದು ರಿಸಲ್ಟ್ ಕೂಡ ನಿಮಗೆ ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿಬಿಟ್ಟು ನಂತರ ಬಂದು ನನಗೆ ಕಮೆಂಟ್ ಹಾಕಿ, ವಾ ಅನು ಈ ಸೂಪರ್ ಐಡಿಯಾ ಅಂತ, ಓಕೆನಾ? ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ರೀತಿ ಒಳ್ಳೊಳ್ಳೆ ಟಿಪ್ಸ್ಗಳಿಗೆ ನಮ್ಮ ಚಾನಲ್ನ ಫಾಲೋ ಮಾಡಿ. ನಂತರ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಕೊಡಿ, ಓಕೆನಾ? ನೀವು ನೋಡ್ತಿರ್ಬೋದು ಎಲ್ಲಿ ಪೆನ್ನಿನ ಮಾರ್ಕ್ ಆಗಿದೆ ಅಂತ ಕೂಡ ನಮಗೆ ಗೊತ್ತಾಗೋದಿಲ್ಲ, ಅಷ್ಟು ನೀಟಾಗಿ ಹೋಗ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.